ಹಾಯ್ ಫ್ರೆಂಡ್ಸ್, ನಮಸ್ತೆ. ಜ್ಯೋತಿ ಸ್ಪಿರಿಚುವಲ್ ವೈಬ್ಸ್ಗೆ ನಿಮಗೆ ಸ್ವಾಗತ. ಈ ವರ್ಷದ dhanathroyoshi two thousand twenty five ಹೇಗಾಗಿದೆ ನಮ್ಮದು ಅಂತ ನಾನು ಈ ಲಾಗಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಸಿಂಪಲ್ಲಾಗೇ ಇದೆ, ನಿಮ್ಗೆ ಇಷ್ಟ ಆಗ್ಬೋದು. ಸೊ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ನಮ್ಮ ದೇವಿ ಹೇಗಿದ್ದಾಳೆ, ನಮ್ಮ ಪೂಜೆ ಹೇಗಿದೆ ಅಂತ. ಫಸ್ಟು ನಾನೇನು ಮಾಡಿದ್ದೀನಿ ಅಂದರೆ ಒಂದು ತಟ್ಟೆ ತೊಗೊಂಡಿದ್ದೀನಿ. ತಟ್ಟೆಯಲ್ಲಿ ಒಂದು ಅಕ್ಕಿ ಹಿಟ್ಟನ್ನು ತೊಗೊಂಡು ಅಕ್ಕಿ ಹಿಟ್ಟಿಂದು ಒಂದು ರೋಲ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ನಮಗೆ ದೀಪ ಮಾಡಿಕೊಂಡು ಈ ಒಂದು ಚಕ್ರನ ನಾನು ಬರಿತಾ ಇದ್ದೀನಿ. ಚ ಅಂದರೆ ಆಲ್ಮೋಸ್ಟ್ ಎಲ್ಲ ಧಾನ್ಯಗಳನ್ನು ಇದರಲ್ಲಿ ಇಟ್ಟು ನಾನು ಧನತ್ರಯೋದಶಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ನಾನು ಜೋಳ ತೊಗೊತಿದ್ದೀನಿ. ಇದು ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ. ಮೇನಾಗಿ ಇದು ಶುಕ್ರ ಗ್ರಹವನ್ನು ಇಂಡಿಕೇಟ್ ಮಾಡುತ್ತೆ. ಸೊ ಹಾಗಾಗಿ ನಾನು ತೊಗೊಂಡಿರೋದು. ನೆಕ್ಸ್ಟ್ ಬಂದುಬಿಟ್ಟು ಗೋಧಿ ತೊಗೊತಾ ಇದ್ದೀನಿ ನಾನು. ಗೋಧಿ ಬಂದುಬಿಟ್ಟು ಸೂರ್ಯನನ್ನು ಇಂಡಿಕೇಟ್ ಮಾಡುತ್ತೆ. ಸೊ ನಮಗೆ ಸೂರ್ಯನಿಂದ ಏನೇ ಪ್ರಾಬ್ಲಮ್ಸ್ಗಳಿರಲಿ ಅಥವಾ ಅದೆಲ್ಲ ಈ ಪೂಜೆಯಲ್ಲಿ ಅಂದರೆ ಈ ದೀಪವನ್ನು ನಾವು ಹಚ್ಚೋದ್ರಿಂದ ಅದು ಕ್ಲಿಯರ್ ಆಗ್ತಾ ಹೋಗುತ್ತೆ. ಅದಾದ ನಂತರ ನಾನು ಅಕ್ಕಿ ತೊಗೊತಾ ಅದಾದ ನಂತರ ನಾನು ಅಕ್ಕಿ ತೊಗೊತಾ ಇದ್ದೀನಿ. ಇದು ಬಂದುಬಿಟ್ಟು ಚಂದ್ರನನ್ನು ಇಂಡಿಕೇಟ್ ಮಾಡುತ್ತೆ. ಸೊ ನಾನೆಲ್ಲ ಮಾಡ್ತಾ ಇರೋದು ಅಸ್ಟ್ರಾಲಜಿಕಲ್ ಪ್ರಕಾರವಾಗಿಯೇ ಮಾಡ್ತಾ ಇರೋದು. ಎಲ್ಲ ಗ್ರಹಗಳು ಅಂದರೆ ನಮಗೆ ಪ್ರತಿ ಸಲವೂ ಈ ಥರದ್ದೆಲ್ಲ ಮಾಡ್ತಾ ಇರೋಕ್ಕಾಗಲ್ಲ. ಸೊ ಈ ಥರದ್ದೆಲ್ಲ ಪೂಜೆಗಳು ಬಂದಾಗ ಈ ಥರ ಎಲ್ಲ ಧಾನ್ಯಗಳನ್ನ ಪೂಜೆ ಮಾಡೋದು ಒಳ್ಳೆಯದು. ಹಸಿರು ಕಾಳುಗಳು ಬಂದುಬಿಟ್ಟು ಅಂದರೆ ನಾವು ಹೆಸರು ಕಾಳು ಏನಿದೆಯಲ್ಲ ಅದು ಬುಧನನ್ನು ಇಂಡಿಕೇಟ್ ಮಾಡುತ್ತೆ. ಸೊ ಬುಧ ಗ್ರಹ ಅಲ್ಲಿಗೆ ಸಂಪ್ರೀತ ಆಗುತ್ತೆ. ಅದಾದಮೇಲೆ ಬಂದ್ಬಿಟ್ಟು ನಾನು ಕಡಲೆಬೇಳೆಗಳನ್ನು ತೊಗೊತಾ ಇದ್ದೀನಿ. ಸೊ ರಾಜ ಗ್ರಹಗಳ ರಾಜ ಆಗಿರುವಂಥ ಗುರುವಿನ ಇಂಡಿಕೇಟ್ ಮಾಡುವಂಥದ್ದು ಕಡಲೆಬೇಳೆ. ನೆಕ್ಸ್ಟ್ ಬಂದುಬಿಟ್ಟು ನಾನು ಮಹಾಲಕ್ಷ್ಮಿಗೆ ಪ್ರೀತಿ ಆಗಿರುವಂಥ ವಸ್ತುಗಳೇನಿದೆ, ಲೈಕ್ ಪಲಾವ್ ಎಲೆ ಆಗಿರ್ಬೋದು, ಮೆಣಸಿನ್ಕಾಯಿ ಆಗಿರ್ಬೋದು, ಚಕ್ಕೆ, ಲವಂಗ, ಧನಿಯಾ ಕಾಳು, ಮತ್ತು ಆಲ್ಮೋಸ್ಟ್ ಎಲ್ಲ ಏನು ಹಾಕ್ತೀವಿಲ್ಲ ನಾವು ಅದು ಏನು ಬರುತ್ತೆ ಅದೆಲ್ಲನೂ ನಾನು ಇಲ್ಲಿ ತೊಗೊತಾ ಇದ್ದೀನಿ. ಅದಾದ ನಂತರ ನಾನು ಹಾಗೆಯೇ ಮಹಾಲಕ್ಷ್ಮಿಗೆ ಇಷ್ಟವಾಗೋದಂಥ ಡ್ರೈ ಫ್ರೂಟ್ಸ್ ಕೂಡ ತೊಗೊಂಡಿದ್ದೀನಿ. ಗೋಡಂಬಿ, ದ್ರಾಕ್ಷಿ ಆ ಥರದ್ದೆಲ್ಲನೂ. ಕೊನೆಯದಾಗಿ ಎಂಟನೇ ಮನೆಯಲ್ಲಿ ನಾನು ಕಲ್ಲುಪ್ಪನ್ನ ತೊಗೊಂಡಿದ್ದೀನಿ. ಸೊ ನಾನು ಅದೇ ಟೈಮಲ್ಲಿ, ಯಾಕಂದರೆ ಇದೆಲ್ಲ ಆಲ್ರೆಡಿ ನಾವು ಮೊದಲೇ ರೇಷನ್ ಮಾಡಿದ್ರಿಂದ ಇದೆಲ್ಲ ಇತ್ತು ಮನೆಯಲ್ಲಿ ಪೂಜೆ ಮಾಡಿದ್ದು. ಸೊ ಆ ಸಮಯದಲ್ಲಿ ಏನಾದರೂ ಕೊಡಬೇಕು ಅನ್ನೋದಿತ್ತು. ಧನತ್ರಯೋದಶಿಯಲ್ಲಿ ಬಂಗಾರ, ಬೆಳ್ಳಿ ಯಾವುದಾದ್ರೂ ನಾವು ಏನಾದರೂ ಲ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು ತರಬೇಕು ಅನ್ನೋದಿತ್ತು. ಸೊ ಇವತ್ತು ನಾವೇನು ಧನತ್ರಯೋದಶಿ ಮಾಡ್ತಾಯಿದ್ದೀವಲ್ಲ, ಶನಿವಾರ ಇದ್ದರೂ ಕೂಡ ನನಗೆ ಇವೆಲ್ಲ ಇರೋದ್ರಿಂದ ನಾನು ಧನಿಯಾ ಕಾಳು ಮತ್ತು ಉಪ್ಪನ್ನು ತರಿಸಿದ್ದೆ. ಸೊ ಅದನ್ನೇ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಆಮೇಲೆ ನಾವು ಈ ಸಲ ಧನತ್ರಯೋದಶಿಗೆ ಈ ಬುಟ್ಟಿನ ತೊಗೊಂಬಂದಿದ್ದೆ ನಾನು. ಅಂದರೆ ಇದು ಕೂಡ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟದ್ದೇ ಅಂತ ಅಂದ್ಕೊಂಡು. ಆಮೇಲೆ ಇಲ್ಲಿ ಮಹಾಲಕ್ಷ್ಮಿಗೆ ಇಷ್ಟವಾಗುವಂಥದ್ದು ಕಾಳುಗಳನ್ನ ನಾನು ಬಿಡಿಸಿದ್ದೀನಿ. ಬಿಡಿಸಿ ಅಲ್ಲಿ ಅದ್ರ ಒಳಗಡೆ ಮತ್ತೆ ಮತ್ತೆ ಇನ್ನೇನು ಕೆಲವೊಂದು ವಸ್ತುಗಳಿದೆ ಮೇಯ್ನಾಗಿ, ಅದನ್ನು ನಾನು ಇದರಲ್ಲಿ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ನಮಗೆಲ್ಲ ಗೊತ್ತಿರೋ ಹಾಗೆ ಕಸ್ಮರ್ಗಿ ಮತ್ತು ವೀಳ್ಯದೆಲೆ, ಅಡಿಕೆ, ಆಮೇಲೆ ಅದು ಒಂದು ಚೀಟ್ ಸಿಗುತ್ತಲ್ವ, ಲೈಕ್ ಬಳೆ ಇರೋವಂಥದ್ದು, ಅದರಲ್ಲಿ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟದ್ದು ಸಣ್ಣ ಸಣ್ಣದು ಬಾಚಣಿಕೆ ಅದರಲ್ಲೆಲ್ಲ ಇರುತ್ತೆ ಐಟಮ್ಸು, ಅದನ್ನು ಕೂಡ ತೊಗೊಂಬಂದಿದ್ದೆ ನಾನು. ಆಮೇಲೆ ಅಲೋವೆರಾ ಯಾಕೆ ಇಡ್ತಾಯಿದ್ದೀನಿ ಅಂತಂದರೆ, ನಮ್ಮ ಅಲೋವೆರಾ ಎಷ್ಟು ಸಮೃದ್ಧಿ ಆಗುತ್ತಲ್ವ ಮನೆಯಲ್ಲಿ ಅಷ್ಟು ನಕಾರಾತ್ಮಕ ಇರಲ್ಲ. ಆಮೇಲೆ ವಿತೌಟ್ ತುಳಸಿ ಯಾವುದೇ ಲಕ್ಷ್ಮೀ ಪೂಜೆಗಳು ಪರಿಪೂರ್ಣ ಆಗಲ್ಲ. ಸೊ ಹಾಗಾಗಿ ತುಳಸಿನೂ ಅದರಲ್ಲಿ ನಾನು ಇಡ್ತಾಯಿದ್ದೀನಿ. ಆಮೇಲೆ ನೆಲ್ಲಿಕಾಯಿ ಕೂಡ, ಅದು ಅಂತೂ ಮಹಾಲಕ್ಷ್ಮಿದು ಮೇನ್ ಇಂಗ್ರೀಡಿಯೆಂಟು ಅಂತ ಅಂದ್ಕೊಂಡು, ಸೊ ಎಷ್ಟು ಸಾಧ್ಯನೋ ಅಷ್ಟು ನಾನು ಪೂಜಾ ವಿಧಿನ ಸಮಾಪ್ತಿ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಆಮೇಲೆ ಅವತ್ತಿನ ದಿನ ನಾವು ಅದೇ ಬಂಗಾರ ಬೆಳ್ಳಿ ಏನು ತೊಗೊಂಬರೋಕ್ಕಾಗಿಲ್ಲ ಅಂದರೆ, ಸೊ ನಾವು ಹಿತ್ತಾಳೆದು ಏನು ದೀಪಗಳು ಸಣ್ಣ ಸಣ್ಣದು ಲಕ್ಷ್ಮಿಗೆ ಪೂರಕವಾಗಿರಲಿ ಅಂತ ಅದನ್ನು ತೊಗೊಂಬಂದಿದ್ದೆ. ಸೊ ಅದು ಕೊನೆಯದಾಗಿ ಇದೆಲ್ಲ ಇಷ್ಟೆಲ್ಲ ಐಟಮ್ಸ್ ಇಟ್ಟು ನಾವು ಈ ಮಹಾಲಕ್ಷ್ಮಿ ಪೂಜೆನ ಸ್ಟಾರ್ಟ್ ಮಾಡಿದೆ ಧನತ್ರಯೋದಶಿ. ಸೊ ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ನೀವು ಹೇಳಬೇಕಷ್ಟೇ. ಇವಾಗ throyodashi ಸ್ಟಾರ್ಟ್ ಆದಮೇಲೆ ಅಂದರೆ ಸಾಯಂಕಾಲ ಟೈಮಲ್ಲೇ ಮಾಡಬೇಕು ಅಂತ ಇದನ್ನೆಲ್ಲ ನಾನು ಸಾಯಂಕಾಲನೇ ಸ್ಟಾರ್ಟ್ ಮಾಡಿ, ಅಂದರೆ ಅದೇ ಟೈಮಲ್ಲಿ ಯಾವ ಟೈಮಲ್ಲಿ ಹೇಳಿದ್ರಲ್ಲ ಸೊ ಆ ಟೈಮಲ್ಲಿ ಹೇಳಿದೆ. ಸೊ ಈ ವರ್ಷ ನಾವು ಇವಾಗ ಈ ಥರ ಪೂಜೆ ಮಾಡಿದ್ದೀವಲ್ಲ, ಸೊ ನೆಕ್ಸ್ಟ್ ಯಾವ ಥರ ಅಂದರೆ ಈ ತ್ರಯೋದಶಿಯಲ್ಲಿ ಏನು ಅಂದರೆ ನಾವು ಮಾಡಿದ್ದಕ್ಕೆ ರಿಟರ್ನ್ ಏನಾದರೂ ಸಿಗುತ್ತೆ ಅಂತ ತ್ರಯೋದಶಿಯಲ್ಲಿ ಮಾಡೋದು. ಸೊ ನೆಕ್ಸ್ಟ್ ಇಯರಲ್ಲಿ ನಾವೇನು ತೊಗೊಂಡಿರ್ತೀವಿ ಅಥವಾ ಏನು ಮಾಡ್ತೀವಿ ಅನ್ನೋದನ್ನ ನಾನು ಮುಂದಿನ ವೀಡಿಯೋದಲ್ಲಿ ತೋರ್ಸೋಕೆ ಇಷ್ಟಪಡ್ತೀನಿ. ಬಟ್ ನಮ್ಮ ದೀಪಾವಳಿ ಸ್ಟಾರ್ಟ್ ಆಗೋದು ತ್ರಯೋದಶಿಯಿಂದ. throyodashi ಅಂತೂ ಸ್ಟಾರ್ಟ್ ಆಯಿತು. ಅದಾದಮೇಲೆ ನೀರು ತುಂಬ ಹಬ್ಬ, ಬೆಂಜನ, ಆಮೇಲೆ ನಮ್ಮ ಪಾಂಡವರು ಕೂರಿಸುವಂಥದ್ದು ಹಟ್ಟಿ ಹಬ್ಬ, ಆಮೇಲೆ ನಾವು ಮಹಾಲಕ್ಷ್ಮಿ ಅಮಾವಾಸ್ಯೆ ಮಾಡೋವಂಥದ್ದು, ಆಮೇಲೆ ಗಾಡಿಗಳ ಪೂಜೆ ಏನೆಲ್ಲ ಬರುತ್ತೋ ಅದನ್ನೆಲ್ಲ ನಾನು ಒಂದೊಂದಾಗಿ ಹಾಕ್ತಾ ಹೋಗ್ತೀನಿ. ಸೊ ಕೊನೆಯದಾಗಿ ನಮ್ಮ ದೀಪಾವಳಿ ಅಂತ ಇಷ್ಟ ಆಗಿದೆ. ಸೊ ನಿಮ್ಗೆ ಯಾರ್ಯಾರಿಗೆಲ್ಲ ಇಷ್ಟ ಆಯಿತೋ ಅವರೆಲ್ಲರೂ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಸೊ ಬ್ರೀಫಾಗಿ ಅಸ್ಟ್ರಾಲಜಿಕಲ್ ಪ್ರಕಾರನೂ ನಾನು ಹೇಳಿದ್ದೀನಿ. ಸೊ ಬೈ the way ನಾನು ಅಸ್ಟ್ರೋಸೇಜ್ ಅಂತ ಒಂದು ಆ್ಯಪಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ Astrology ಬಗ್ಗೆ ಒಂದು ಒಳ್ಳೆ ನಾಲೆಜ್ ಇದೆ ನನಗೆ. ಸೊ ಹಾಗಾಗಿನೇ ಇದನ್ನೆಲ್ಲ ಹೇಳ್ತಾ ಇರೋದು. Thank you.